ನಾನೊಬ್ಬ ರಂಗಭೂಮಿ ಕಲಾವಿದ, ಸುಮಾರು ನಾಟಕಗಳನ್ನು ಮಾಡಿದ್ದೀನಿ ಕಲಾಕ್ಷೇತ್ರದಲ್ಲಿ. DK ಅವರು ಶಿಂದೆ ಅವರ ತಂಡದಲ್ಲಿ ನಾನು ಸುಮಾರು ನಾಟಕಗಳು ಮಾಡ್ತಾ ಇರ್ತೀನಿ, ಪೌರಾಣಿಕ, ಸಾಮಾಜಿಕ. ಅದು ಅಲ್ಲದೆ ಕಿರುತೆರೆಯಲ್ಲಿ ಸೀರಿಯಲ್ಗಳಲ್ಲೂ ಮಾಡಿದ್ದೀನಿ, ಸಿನಿಮಾಗಳಲ್ಲೂ ಮಾಡಿದ್ದೀನಿ. ನನಗೆ ಈ ಒಂದು ಪಾತ್ರ ಬರಬೇಕಾದ್ರೆ ಇದಕ್ಕೂ ಒಂದು ಕತೆ ಇದೆ. ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ಒಂದು ಸರಿ ನನಗೆ ಡೈರೆಕ್ಟ್ರು ಹಿಂಗೆ ಬಂದು ಈ ಕತೆ ಇನ್ನೂ ಬರೆದಿದ್ದರು ಅಷ್ಟೇ, ಅವಾಗ ಬಂದು ಡಿಸ್ಕಸ್ ಮಾಡಿದರು, ಇದನ್ನು ಈ ಥರ ಮಾಡಿದರೆ ಹೆಂಗೆ, ಅದನ್ನು ಆ ಥರ ಮಾಡಿದರೆ ಹೆಂಗೆ. ಸೊ ನಾವು ಅಲ್ಲಿ ಏನಿಲ್ಲ ಅಂದರೆ ಬರೀ ರೋಡಿನ ಮೇಲೆ ಒಂದು 2 ಗಂಟೆ ಸುಮಾರು ನಿಂತ್ಕೊಂಡು ಮಾತಾಡಿದ್ವಿ ಈ ಕಥೆನ. 2 ಗಂಟೆವರೆಗೂ ಈ ಕತೆ, ಈ ಪಾತ್ರ ಹಿಂಗೆ ಬರ್ಬೇಕು, ಈ ಪಾತ್ರ ಹಿಂಗೆ ಬರ್ಬೇಕು, ಈ ಪಾತ್ರ ಹಿಂಗೆ ತೋರಿಸ್ಬೇಕು, ಈ ಪಾತ್ರ ಹಿಂಗೆ ಬಂದರೆ ಚೆನ್ನಾಗಿರುತ್ತೆ, ಈ ಪಾತ್ರ ಗೆಟಪ್ ಹಿಂಗಿದ್ರೆ ಚೆನ್ನಾಗಿರುತ್ತೆ, ಇದೆಲ್ಲ 2 ಗಂಟೆವರೆಗೂ ರೋಡಿನ ಮೇಲೆ ನಿಂತ್ಕೊಂಡು ಡಿಸ್ಕಸ್ ಮಾಡಿ ಆ ಪಾತ್ರಗಳು ಬಂದಿರೋಂಥದ್ದು ವ್ಯಕ್ತಿ. ಆಮೇಲೆ ಇನ್ನೂ ಒಂದು ಏನು ಅಂದರೆ,
ಏನಂತ ಕೇಳ್ತದೆ, ಈಗ ಆಡ್ತಿದ್ಯಾ ಅಂತ ಕೇಳ್ದೈತೆ.
ನಮಗೆ ಅಂಥ ಸಂಭಾಷಣೆ ಸಿಗೋದು ತುಂಬ ಕಠಿಣ ಅಂತಲೇ ಹೇಳ್ಬೇಕು. ಯಾಕಂದರೆ ಇವತ್ತು ನಾಳೆ ಪೌರಾಣಿಕ ಸಿನಿಮಾಗಳು ತುಂಬ ಕಡಿಮೆನೇ, ನೀವೆಲ್ಲ ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಎಲ್ಲ ಕಮರ್ಷಿಯಲ್ ಟಚ್ಚೇ ಬರ್ತಾ ಇದೆ. ಇದರಲ್ಲಿ ಏನಂದರೆ ಒಂದು ವಿಶೇಷ ನಿಮಗೆ ಆ ಒಂದು ಫೀಲ್ ಕೊಡುತ್ತೆ, ಆ ಒಂದು ಟಚ್ ಇದೆ.
ಅವನಿಗೆ ಕೂಗಾಡ್ಬಿಡ್ತಾನೆ, ಯಾಕಪ್ಪ ಅಂತ.
ಆಲ್ಮೋಸ್ಟ್ ಸ್ವಲ್ಪ ಪೌರಾಣಿಕ ಥರ, ಒಂದು ಐತಿಹಾಸಿಕ ಥರ ನಿಮಗೆ ಡೈಲಾಗ್ಗಳಲ್ಲೆಲ್ಲ ಕೇಳಿಸ್ತಾ ಇರುತ್ತೆ, ಅದು ಒಂದು ವಿಶೇಷ ಇದೆ. ಆಮೇಲೆ ಈ ನಮ್ಮ ಡೈರೆಕ್ಟರ್ ಬಂದು ತುಂಬಾ ಟ್ಯಾಲೆಂಟ್ ಇದೆ ಅವ್ರ ಹತ್ರ, ಒಳಗಡೆ ಇದೆ, ತುಂಬಾ ಇದೆ.
ಕೆಲಸ ಮಾಡಲಿ ಬಿಡು, ಕೆಲಸ ಕಿವಿಗೆ ಹಾಕೊಂಡು ಆಡುತ್ತಿದ್ದೆ ಅಂತ ಕೇಳ್ದ.
ಅವ್ರು ತುಂಬಾ ಕನ್ಸು ಕಾಣ್ತಾ ಇರ್ತಾರೆ ಯಾವಾಗಲೂ. ನೀವು ನೋಡಿದ್ರೆ ಆ ಪಾತ್ರ ಹಿಂಗೆ ಮಾಡಬೇಕು, ಇದನ್ನ ಈ ಥರ ತೋರಿಸ್ಬೇಕು, ಇದನ್ನು ಇನ್ನೊಂದು ಮಾಡ್ಬೋದು, ಇನ್ನೊಂದು ಕತೆ ಈ ಥರ ಜಾಯಿಂಟ್ ಮಾಡ್ಬೋದು ಅಂತೇಳಿ ತುಂಬಾ ಹೇಳ್ತಾ ಇರ್ತಾರೆ.
ಬೇಡ, ಬೇಡ, ಸುಮ್ಮನಿರೋ ಅಂತ ಜೋರಾಗಿ. ಅದಕ್ಕೆ.
ಅದಕ್ಕೆಲ್ಲ ಒಂದು ಪ್ರೇರಣೆ ಕೊಡಬೇಕಂದ್ರೆ ನೀವು ಮಾಧ್ಯಮದವರು ನಮ್ಮಂಥ ಹೊಸಬರದು ಗೆಲ್ಲಿಸ್ಬೇಕು, ಗೆಲ್ಲಿಸಿ ನಮ್ಮ ಸಪೋರ್ಟ್ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.